ಅನನ್ಯ. ಮದುವೆಯಾಗಿ 7 ತಿಂಗಳು 4 ದಿನಗಳು ಆಗಿದ್ದರೂ ಇಂದು ಬೆಳಿಗ್ಗೆ ಏನೋ ಹೃದಯದಲ್ಲಿ ವಿಶೇಷ ಸಂವೇದನೆ ಕಾಣಿಸಿತು. ಶೋಭನ ಮೊದಲ ರಾತ್ರಿ. ಆದರೆ ಈ ರೊಮ್ಯಾನ್ಸ್ ನನ್ನ ಪತಿಯೊಂದಿಗೆ ಅಲ್ಲ, ವಿರಾಟ್ ಜೊತೆ. ನಾನು ಕುಳಿತಿದ್ದ ಹಾಲ್ನಲ್ಲಿ ಪ್ರಾಜೆಕ್ಟರ್ ಬೆಳಕು ಬಿಸುಚಿದಂತೆ ನನ್ನ ಹೃದಯವೂ ತೀವ್ರತೆಯಿಂದ ಬದಲಾಗುತ್ತಿತ್ತು. ನನ್ನ ಪಕ್ಕದ ಕುರ್ಚಿಯಲ್ಲಿ ಕುಳಿತಿರುವ ವಿರಾಟ್ ನನ್ನ ಕಡೆಗೆ ಸಣ್ಣ ನಗು ತೋರಿಸಿ ನನ್ನ ಕಣ್ಣುಗಳಿಗೆ ನೇರವಾಗಿ ನೋಡುವಂತೆ ಮಾಡಿದ. ಸಿನೆಮಾ ಶುರು ಆದಾಗ ಅವನು ನನ್ನ ಕೈ ಹಿಡಿದು ಎಳೆಯುವಂತೆ ಮಾಡಿದ. ಅಪ್ಪ, ನಿನ್ನದೇ ಗಲಾಟೆ, ಆದರೆ ಏನೋ ಥ್ರಿಲ್ ಹೆಚ್ಚಾಗುತ್ತೆ ಇಲ್ಲಿ, ಅವನು ತಿಳಿಸಿದೆ. ನಾನು ನಗುತ್ತಲೇ ಹೀಗೆ ಜನರ ಮಧ್ಯೆ ಎಂದು ಕೇಳಿದೆ. ಅವನು ಹೌದು, ಪ್ರೀತಿ ಹೀಗೆ ಆಟವಾಡುತ್ತದೆ ಎಂದ. ಇಂಟರ್ವೆಲ್ ವೇಳೆಗೆ ಲೈಟ್ಗಳು ಆನ್ ಆಗಿ ಡ್ರಿಂಕ್ಸ್ ಬಂದವು. ನಮ್ಮ ಕೈಗಳಲ್ಲಿ ಚಿಪ್ಸ್ ಪ್ಯಾಕೆಟ್ಗಳೊಡನೆ ನಾನು ಅವನ ಕೈ ಹಿಡಿದು ನಗಿದೆ. ಪ್ರತಿ ಸಣ್ಣ ಸ್ಪರ್ಶವೂ ನನ್ನ ಹೃದಯವನ್ನು ತೀವ್ರಗೊಳಿಸುತ್ತಿತ್ತು. ಸಿನಿಮಾ ಮುಗಿದಾಗ ಕಾರಿನ ಬಳಿ ಹೋಗಿ ಅವನು ನನ್ನನ್ನು ನೇರವಾಗಿ ತನ್ನ ರೂಮಿಗೆ ಕರೆದುಕೊಂಡು ಹೋದ. ನಾಳೆ ಕಾಲೇಜಿಗೆ ಹೋಗಬೇಕು, ಆದರೆ ಇಂದು ಕೇವಲ ನಾವು, ಅವನು ಹೇಳಿದ. ನನ್ನ ಹೃದಯ ಉಡುತ್ತಾ ನೀನು ನನ್ನನ್ನು ಮಲಗಲು ಬಿಡುವುದಿಲ್ಲ ಅಲ್ವಾ ಎಂದು ಕೇಳಿದೆ. ಅವನು ಸುಸ್ತಾಗಿ ನಗುತ್ತಾ ನಿನ್ನ ಹೃದಯ ನನಗೆ ಈಗಲೇ ಸಾಕು ಎಂದ. ನನ್ನ ಜೀವನ ಅನನ್ಯ, ಮೈಸೂರು. ತಂದೆ ಸೈನಿಕರಿಂದ ನಿವೃತ್ತ, ಮನೆಯವರು ನಾವಿಬ್ಬರ ಜೀವನದಲ್ಲಿ ತುಂಬಾ ಆರೈಕೆ ನೀಡಿದ್ದರು. ಕಾಲೇಜಿನಲ್ಲಿ ಪಿಯುಸಿ ಓದುತ್ತಿದ್ದಾಗ ವಿರಾಟ್ ನನ್ನ ಜೀವನದಲ್ಲಿ ಬಂದ. ಮೊದಲ ಪ್ರೀತಿಯ ಅನುಭವ ಮುಗಿದು ಬೇರ್ಪಟ್ಟರೂ ಅವನ ಜೊತೆ ಇದ್ದ 2 ಕ್ಷಣಗಳು ನನ್ನ ಮನಸ್ಸಿನಲ್ಲಿ ಶಾಶ್ವತವಾಗಿದ್ದವು. ಬೇರುವ ಪದವಿ ಮುಗಿದ ಬಳಿಕ ಬೆಂಗಳೂರು. ವಿರಾಟ್ ಪರಿಚಯ. ಪರಿಚಯವಾದ ಮೊದಲ ವಾರದಲ್ಲಿ ಅವನು ನನ್ನನ್ನು ತನ್ನ ರೂಮಿಗೆ ಕರೆದುಕೊಂಡು ಹೋದ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡರೆ ಸಾಕು, ಅವನು ನಗುತ್ತಾ ಹೇಳಿದ. ಅಂದು ರಾತ್ರಿ ನಾವು ಬೆಡ್ರೂಮ್ನಲ್ಲೇ ಕೇವಲ ಹೃದಯದಿಂದ ಮಾತನಾಡಿ ಎಲ್ಲ ಭಾವನೆಗಳನ್ನು ಹಂಚಿಕೊಂಡೆವು. ವಾರದ ಅಂತ್ಯ. ಶುಕ್ರವಾರ ಹಾಸ್ಟೆಲ್ನಿಂದ ಭಾನುವಾರ ಸಂಜೆ ಅವನು ನನ್ನ ರೂಮಿಗೆ ಬಂದು ಸೇರಿದ್ದ. ನಂಬಿಕೆಯ ಹಿನ್ನೆಲೆಯಲ್ಲಿ ನಾನು ಸಂಪೂರ್ಣವಾಗಿ ಅವನೊಂದಿಗೆ ಪ್ರೀತಿ ನಡೆಸಿದೆ. 10 ದಿನಗಳ ರಜೆ ಹಾಸ್ಟೆಲ್ನಲ್ಲಿ ಊರಿಗೆ ಹೋಗುತ್ತಿರುವಂತೆ ಹೇಳಿ ಹೃದಯ ಹೃದಯ ಸೇರಿಕೊಂಡು ನಾವು ಪ್ರೇಮ ಸಾಗರದಲ್ಲಿ ಮುಳುಗಿದ್ದೆವು. ಪದವಿ ಮುಗಿದ ಬಳಿಕ ಅಕ್ಕನ ಮದುವೆ, ಊರಿಗೆ ಹೋಗಲು ಸಿದ್ಧತೆ. 6 ತಿಂಗಳುಗಳು ಕಳೆದರೂ ವಿರಾಟ್ನಿಂದ ಮಾಹಿತಿ ಸಿಕ್ಕಿಲ್ಲ. ನನ್ನ ಮನಸ್ಸಿನಲ್ಲಿ ಬೇಸರವಿಲ್ಲ, ಆದರೆ ಮನಸ್ಸು ಯಾವುದೋ ನಿರೀಕ್ಷೆಯಿಂದ ತುಂಬಿತು. ಮನೆಗೆ ಬಂದ ನಂತರ ಸ್ನೇಹಿತ ರಾಧವ್ ನನ್ನನ್ನು ಗಮನಿಸಿದ್ದ. ನೀನು ಬುದ್ಧಿವಂತಿ, ನಮ್ಮ ಆಫೀಸ್ನಲ್ಲಿ ಒಂದು ಪೋಸ್ಟ್ ಖಾಲಿ ಇದೆ, ಬರುವಿರಾ? ನಾನು ಆ ಕೆಲಸಕ್ಕೆ ಸೇರಿ ಪ್ರತಿದಿನವಂತೂ ವಿರಾಟ್ ಮನಸ್ಸಿನಲ್ಲಿ ನೆನಪಿನಂತೆ ತಂದುಕೊಂಡಿದ್ದನು. ಪ್ರತಿ ಕೆಲಸದ ಸಮಯ ನಾನು ಅವನ ರೂಮಿನಲ್ಲೇ ಕುಳಿತು ಸೀರೆಗಳನ್ನು, ಕಾಗದಗಳನ್ನು ನೋಡುತ್ತಾ ನಮ್ಮ ನಡುವಿನ ಹೃದಯದ ಬಲವನ್ನು ಅನುಭವಿಸಿದ್ದೆ. ಮೊದಲ ದಿನ.
ರಾಧವ್ ನನ್ನನ್ನು ಚಿಕ್ಕ ಕ್ಯಾಬಿನ್ಗೆ ಕರೆದುಕೊಂಡು ಹೋಗಿ, ಇಲ್ಲಿ ಕುಳಿತುಕೊಳ್ಳಿ, ಕೆಲಸ ಶುಲ್ಕವಷ್ಟೇ ಎಂದ. ಅವನು ನನ್ನ ಕಡೆ ನಿರೀಕ್ಷೆಯಿಂದ ಕಣ್ಣು ಮಿಟುಕದೆ ನೋಡುತ್ತಾ ನಗುತ್ತಿದ್ದ. ನನ್ನ ಹೃದಯ ತೀವ್ರವಾಗಿ ಕಂಪಿಸಿ, ಅವನು ನನ್ನ ಪತಿಯ ಆರೋಗ್ಯವನ್ನು ತಿಳಿದಿದ್ದಾನೋ ಎಂಬ ಸಂದೇಹವೊಡನೆ ನಾನು ಕೆಲಸ ಪ್ರಾರಂಭಿಸಿದೆ. ಮೂರನೇ ದಿನ ಅವನು ನನ್ನನ್ನು ಕರೆದ, ನೀನು ನನ್ನನ್ನು ಮೊದಲ ಬಾರಿಗೆ ನೋಡಿದಾಗಲೇ ನನ್ನೊಳಗೆ ನಿನ್ನ ಹೃದಯವನ್ನು ಪಡೆಯಬೇಕೆಂದುಕೊಂಡೆ ಎಂದ. ನನ್ನ ಕೋಪ, ಕುತೂಹಲ, ನಗು ಎಲ್ಲವೂ ಒಂದು ಸೆಕೆಂಡ್ನಲ್ಲಿ ಮಿಶ್ರಣಗೊಂಡವು. ನಾನು ನೀನು ನಿಜವಾಗಿಯೂ ಹೇಗಿದ್ದೀಯೋ ಎಂದು ಕೇಳಿದಾಗ ಅವನು ನಗುತ್ತಾ ನನ್ನ ಕೈ ಹಿಡಿದು, ನಿನ್ನಿಂದ ಬೇರ್ಪಟ್ಟರೆ ಯಾರೂ ನೋಡಿ ನನ್ನ ಹೃದಯವೇನು ಕಳೆಯುತ್ತದೆ ಎಂದ. 3 ದಿನಗಳ ರಜೆ ನಂತರ ಶಾಲೆ ಆರಂಭ. ಆದರೆ ನನ್ನ ಮನಸ್ಸಿನಲ್ಲಿ ಯಾವುದೂ ನಿಂತಿಲ್ಲ. ಪ್ರತಿಯೊಂದು ಕ್ಷಣವನ್ನು ಅವನೊಂದಿಗೆ ಹಂಚಿಕೊಳ್ಳಬೇಕು ಎಂಬ ತೀವ್ರ ಆಸೆ. ಪ್ರತಿ ಸೀರೆ, ಪ್ರತಿ ನೋಟ, ಪ್ರತಿ ನಗು ನನ್ನ ಪ್ರೀತಿ ಹೃದಯದಲ್ಲಿ ಮೂರನೇ ಅಕ್ಷರವಾಗಿ ಬೆಳೆಯುತ್ತಿತ್ತು. ಅನನ್ಯ ಮನಸ್ಸಿನಲ್ಲಿ ಹಲವು ಭಾವನೆಗಳು ಹೊಳೆಯುತ್ತಿವೆ. ಶಾಲೆ ಆರಂಭವಾದರೂ ಪ್ರತಿಯೊಂದು ಕ್ಷಣವೂ ವಿರಾಟ್ಗಾಗಿ ಕಾಯುತ್ತಿದೆ. ಅವನ ಕಣ್ಣುಗಳಲ್ಲಿ ನಗು, ಅವನ ನೋಟಗಳಲ್ಲಿ ಪ್ರೀತಿ, ಅವನ ಪ್ರತಿ ನಿಶ್ಶಬ್ದ ಸ್ಪರ್ಶದಲ್ಲಿ ಕತೆ ಚೆಲ್ಲುತ್ತಿತ್ತು. ಹೃದಯದ ತೀವ್ರತೆ ಪ್ರತಿಯೊಂದು ನಿಶ್ಶಬ್ದದೊಂದಿಗೆ ಹೆಚ್ಚುತ್ತಿದೆ. ಶಾಲೆಯ ದಿನಗಳು ಹೂವಿನಂತೆ ಹರಿದು ಹೋಗುತ್ತಿವೆ. ರಾಧವ್ ನನ್ನ ಕೆಲಸಕ್ಕೆ ಸಹಾಯ ಮಾಡುವಂತೆ ನನ್ನನ್ನು ಎಲ್ಲ ಸಿಬ್ಬಂದಿಗೆ ಪರಿಚಯಿಸುತ್ತಾನೆ. ನಾನು ತನ್ನ ಕೆಲಸದಲ್ಲಿ ತೊಡಗಿದಂತೆ ಅವನು ನನ್ನನ್ನು ಕಣ್ಣಿನಲ್ಲಿ ನೇರವಾಗಿ ನೋಡುವುದು, ನಗುತ್ತಾ ಮಾತನಾಡುವುದು ನನ್ನ ಮನಸ್ಸಿನಲ್ಲಿ ಪ್ರೀತಿ ಬೆಳೆಸುತ್ತಿತ್ತು. ಒಂದು ದಿನ ನಾನು ಕ್ಯಾಬಿನ್ನಲ್ಲಿ ಕುಳಿತುಕೊಂಡಿದ್ದಾಗ ಅವನು ನನ್ನ ಕಡೆ ಬರುತ್ತಾನೆ. ಅನನ್ಯ, ನಿನ್ನ ನಗು ನನಗೆ ಸಾಕು, ಇಷ್ಟು ದಿನಗಳಿಂದ ನಿನ್ನನ್ನು ನೋಡುತ್ತಾ ನನ್ನ ಹೃದಯ ಇನ್ನೂ ಕಂಕಣವಾಗುತ್ತದೆ ಎಂದ. ನನ್ನ ಹೃದಯ ಉರಿಯುತ್ತಾ, ನೀನು ನನ್ನನ್ನು ಹೀಗೆ ನೋಡುತ್ತಿದ್ದೀಯಾ ಎಂದು ಕೇಳಿದೆ. ಅವನು ಸುಸ್ತಾಗಿ ನಗುತ್ತಾ, ನೀನು ನನ್ನನ್ನು ಬಿಡುವುದಿಲ್ಲ ಅಲ್ವಾ ಎಂದ. ಕ್ಲಾಸ್ ರೂಮ್ ಬಾಗಿಲು ಮುಚ್ಚಿ ಆ ಮೃದು ನೋಟಗಳಲ್ಲಿ ನಾನು ತನ್ನ ಹೃದಯಕ್ಕೆ ಹತ್ತಿರವಾಗುತ್ತಿದ್ದೆ. ನಮ್ಮ ನಡುವೆ ನಗು, ಟೀಸು, ಚಪ್ಪಟೆ ಹಾಸ್ಯ, ನೇರವಾದ ಬೋಧನೆ, ಆದರೆ ಯೂಟ್ಯೂಬ್ ಆಡಿಯೋಗೆ ಸೂಕ್ತವಲ್ಲದ ಏನೂ ಇಲ್ಲ. ಹೃದಯ ಸ್ಪಂದನೆ, ಕುತೂಹಲ ಎಲ್ಲವೂ ಕೇವಲ ಕವನ ಕಥೆಯಂತೆ ಹರಿಯುತ್ತಿತ್ತು. ಹಬ್ಬದ ದಿನ ನಾನು ಸೀರೆ ಹಾಕಿಕೊಂಡು ಹೃದಯದಲ್ಲಿ ವಿರಾಟ್ಗಾಗಿ ತೀವ್ರ ಕುತೂಹಲದಿಂದ ಶಾಲೆಗೆ ಹೋಗಿದೆ. ರಾಧವ್ ಆಗಮಿಸಿ ನನ್ನ ಕೈ ಹಿಡಿದು, ಇನ್ನು ಯಾರೂ ನೋಡದೆ ನನ್ನ ಹೃದಯವನ್ನು ತೋರುತ್ತೇನೆ ಎಂದ. ನಾನು ನಗುತ್ತಾ, ನಾನು ಇಷ್ಟು ದಿನ ಕಾಯುತ್ತಿದ್ದೆ ಎಂದೆ. ಮಧ್ಯಾಹ್ನ ನಾನು ಕ್ಯಾಬಿನ್ನಲ್ಲಿ ಅವನ ಬಳಿ ಕುಳಿತುಕೊಂಡು ಕೆಲಸ ಮಾಡುತ್ತಿದ್ದೆ. ಅವನು ನನಗೆ ಹೃದಯದ ಮಾತು ಹೇಳುತ್ತಾನೆ. ನೀನು ನನ್ನೊಂದಿಗೆ ಇರುವಂತೆ ಇಡೀ ದಿನವೂ ನಿನ್ನನ್ನು ನೋಡಿ ಹೃದಯ ಸಂತೋಷವಾಗುತ್ತಿದೆ ಎಂದ. ನಾನು ಸ್ವಲ್ಪ ನಗುತ್ತಾ, ನೀನು ನನಗೆ ಹೀಗೆ ನಗಿಸುತ್ತೀಯೇ ಎಂದು ಕೇಳಿದೆ. ಹಸಿವಿನ ಸಮಯದಲ್ಲಿ ನಮ್ಮ ಮಾತುಗಳು ಹೃದಯದ ನೋಟಗಳಲ್ಲಿ ಬೆಸೆದು ನಗು, ಹಾಸ್ಯ, ಟೀಸು ಎಲ್ಲವೂ ಹರಿಯಿತು. ಒಂದು ಕ್ಷಣ ಅವನು ನನ್ನ ಕೈ ಹಿಡಿದು, ನಿನ್ನಲ್ಲಿ ನಾನು ನನ್ನ ಆತ್ಮವನ್ನು ಕಂಡೆ ಎಂದ.
ನನ್ನ ಹೃದಯ ಕುಸಿದು, ನೀನು ನಿಜವಾಗಿಯೂ ನನ್ನ ಹೃದಯ ತಿಳಿದಿದ್ದೀಯಾ ಎಂದು ಕೇಳಿದೆ. ಸಮಯ ಸಾಗುತ್ತಿದ್ದಂತೆ ಪ್ರತಿದಿನವೂ ನಾವು ನಮ್ಮ ಸಂಬಂಧವನ್ನು ಆನಂದಿಸುತ್ತಿದ್ದೆವು. ಸೀರೆ, ನಗು, ಲಾಘವ, ಟೀಸು, ಕುತೂಹಲ ಎಲ್ಲವೂ ನಮ್ಮ ಕಥೆಯಲ್ಲಿ ಒಂದು ರಸಮಯ ಸಂಗೀತದಂತೆ ಹರಿದವು. ಯಾವುದೇ ಯಾರೂ ನೋಡದೆ ನಾವು ಹೃದಯದಿಂದ ಒಂದಾಗಿದ್ದೆವು. ರಾತ್ರಿ ನಾನು ಕ್ಯಾಬಿನ್ಗೆ ಹೋಗಿ ಬ್ಯಾಗ್ ತೆಗೆದುಕೊಂಡು ಹೋಗುತ್ತಿದ್ದೆ. ಅವನು ನನ್ನ ಹತ್ತಿರ ಬಂದು, ನೀನು ಇಲ್ಲಿರುವಾಗ ನನ್ನ ಜೀವನ ಸಂಪೂರ್ಣ ಎಂದ. ನಾನು ನಗುತ್ತಾ, ನೀನು ನನ್ನ ಜೀವನದಲ್ಲಿರುವಂತೆ ನನಗೆ ಸಾಕು ಎಂದೆ. ನಮ್ಮ ನೋಟಗಳು, ನಗುವಿನ ಆಟಗಳು ಎಲ್ಲವೂ ತೀವ್ರ ಸಂಬಂಧವನ್ನು ತೋರಿಸುತ್ತಿತ್ತು. ಮುತ್ತು, ಸ್ನೇಹ, ನಗು, ಟೀಸು ಎಲ್ಲವೂ ಕೇವಲ ಹೃದಯದಲ್ಲಿ ಉಳಿದಂತೆ. ಪ್ರತಿದಿನವೂ ಪ್ರೀತಿ, ಹೃದಯದ ಬಲ, ಆಶಯಗಳು ಬೆಳೆಸುತ್ತಿದ್ದು, ನಾವು ಒಂದು ಕಥೆಯ ಹೃದಯದಲ್ಲಿ ಒಂದಾಗುತ್ತಿದ್ದೆವು. ಯಾರು ನೋಡಿದರೂ ನಮ್ಮ ಪ್ರೀತಿ ನಿಶ್ಚಲ, ಶುದ್ಧ, ಆಕರ್ಷಕ. ಕೊನೆಯ ದಿನ ನಾನು ಕ್ಯಾಬಿನ್ನಲ್ಲಿ ಕೆಲಸ ಮುಗಿಸಿ, ಇಲ್ಲಿ ನನ್ನ ಕತೆ, ನನ್ನ ಹೃದಯ, ನನ್ನ ಪ್ರೀತಿ ಎಲ್ಲವೊಂದೇ ಎಂದು ನೆನೆಸಿದೆ. ವಿರಾಟ್ ನನ್ನ ಹೃದಯವನ್ನು ಹಿಡಿದು ನಗುತ್ತಾ, ನಿನ್ನೊಂದಿಗೆ ಈ ಕ್ಷಣಗಳು ನನ್ನ ಜೀವನದ ಅಮೂಲ್ಯ ಎಂದ. ಹಾಯ್ ಗೆಳೆಯರೇ, ಈ ಕತೆ ನಿಮಗೆ ಇಷ್ಟವಾಯಿತೆ? ನಿಮ್ಮ ಪ್ರತಿಕ್ರಿಯೆ ಲೈಕ್, ಶೇರ್ ಮತ್ತು ಚಾನೆಲ್ ಸಬ್‌ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ತುಂಬಾ ಪ್ರೋತ್ಸಾಹ ಸಿಗುತ್ತೆ. ಮುಂದಿನ ಕತೆಗೂ ನಿಮ್ಮ ನಿರೀಕ್ಷೆ ಇರುತ್ತದೆ. ನಿಮ್ಮ ಫೀಡ್ಬ್ಯಾಕ್ ಕಮೆಂಟ್ನಲ್ಲಿ ಬಿಟ್ಟು ಹೋಗಿ. ನೋಡುತ್ತಿದ್ದಕ್ಕೆ ಧನ್ಯವಾದಗಳು. ಪ್ರೀತಿಯಿಂದ ವಿದಾಯ.